Welcome back to my YouTube channel. ಇವತ್ತು ನಾನು ನಿಮ್ಮ ಹತ್ರ ಒಂದು ಒಳ್ಳೆ ವಿಷಯನ ಶೇರ್ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀನಿ. ಬೆಳಗ್ಗೆನೇ ಎದ್ದು ಪೂಜೆ ಎಲ್ಲ ಆಯಿತು. ಇವತ್ತು ಶುಕ್ರವಾರ, ಸೊ ಹಾಗಾಗಿ ತುಪ್ಪದ ದೀಪ ಹಚ್ಚಿ ಎಲ್ಲ ಆರತಿ ಎಲ್ಲ ಆಯಿತು. ಮುಗಿಸ್ಕೊಂಡು ಮಕ್ಕಳನ್ನ ಸ್ಕೂಲಿಗೆ ಬಿಟ್ಟು ಬರ್ತಾ ಇದ್ದೀನಿ. ಇವತ್ತೇನಪ್ಪ ಅಂದರೆ, ಇವತ್ತು ನಮ್ಮದು ಆ್ಯನಿವರ್ಸರಿ. ಸುನಿ ಇಲ್ಲ, ಸುನಿ ಬೆಂಗ್ಳೂರಿಗೆ ಹೋಗಿದ್ದಾರೆ, ಅವ್ರು ಬರಬೇಕು, ಆವಾಗಲೇ ಆ್ಯನಿವರ್ಸರಿ ಸೆಲೆಬ್ರೇಷನ್. ಮೀನಾ ಆಂಟಿ ಯಾವಾಗಲೂ ಪಕ್ಕದ ಮನೇಲಿ ದೊಡ್ಡ ಮನೆ ಆಗಿದೆ, ಹೊಸ ಮನೆ, ಅದು ಸೇಲ್ಗಿದೆ, ಹಂಗಾಗಿ ನೋಡೋಣ ಸಂಗೀತ ಅಂತ ಹೇಳ್ತಿದ್ರು. ನಾನು ಸ್ಕೂಲಿಂದ ಮಕ್ಳನ್ನ ಕರ್ಕೊಂಬರ್ಬೇಕಾದ್ರೆ ಓಪನ್ ಇತ್ತು, ಹಾಗಾಗಿ ಬನ್ನಿ ಆಂಟಿ ನೋಡ್ಕೊಂಬರೋಣ ಅಂತ ಹೋದೋ. ಮನೆ ಅಂತೂ ಸಖತ್ತಾಗಿದೆ. ಆದರೆ ಏನು ಅಂದರೆ ಒಂದು ಸ್ವಲ್ಪ ಅಮೆರಿಕನ್ ಪ್ಲ್ಯಾನರ್ ಥರ ಕಟ್ಬಿಟ್ಟಿದ್ದಾರೆ, ಹಾಗಾಗಿ ಸೇಲ್ ಆಗ್ತಿಲ್ವೇನೋ ಅಂತ ಅನಿಸುತ್ತೆ. ಬಟ್ ಎಲ್ಲ ಫರ್ನಿಚರ್ ಎಲ್ಲ ತುಂಬಾ ಚೆನ್ನಾಗಿ ಎಲ್ಲ ಮಾಡಿದ್ದಾರೆ. ಈವ್ನಿಂಗ್ ಆಯಿತು. ಈವ್ನಿಂಗ್ ಆದಮೇಲೆ ಸುನೀನು ಬೇಗನೆ ಬಂದರು ಪಾಪ. ಅದಾದಮೇಲೆ ನಾವು ಹೊರಗಡೆ ಹೋಗೋ ಪ್ಲ್ಯಾನ್ ಇತ್ತು. ಅತ್ತೆ ಮಾವಂಗೆ ಕಾಲಿಗೆ ನಮಸ್ಕಾರ ಮಾಡಿ ಅವ್ರ ಹತ್ರ ಆಶೀರ್ವಾದ ತಗೊಂಡು ನಾವು ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಹಾಗಾಗಿ ನಾವು ಅಲ್ಲಿಗೆ ಹೋಗಬೇಕು ಅಂತ ಅಂದ್ಕೊಂಡು ಬೇಗ ಬೇಗ ಎಲ್ಲ ಮುಗಿಸ್ತೋ ಮುಗಿಸ್ತೋ ಅಂದರೆ ಹೊರಗಡೆಗೆ ಡಿನ್ನರ್ ಅಂತ ಮೊದಲೇ ಪ್ರಿಪೇರ್ ಆಗಿತ್ತು. ಹಾಗಾಗಿ ಫುಲ್ಲು ಫ್ರೀಯಾಗಿದ್ದೀವಿ. ಇಲ್ಲಾಂದರೆ ಅಡುಗೆ ಮನೆ ಕಡೆಗೆ ಜಾಸ್ತಿ ಇರಬೇಕಾಗತ್ತೆ. ನಾವಂತೂ ಕೇಕ್ ಕಟ್ಟಿಂಗಿಂತ ದೇವಸ್ಥಾನಕ್ಕೆ ಹೋಗೋದೇ ಇಂಪಾರ್ಟೆಂಟು. ದೇವಸ್ಥಾನಕ್ಕೆ ಹೋಗಿದ್ದು ಬಂದುಬಿಟ್ರೆ ಏನೋ ಒಂಥರ ಸಂಭ್ರಮ. ಸುನಿ ಬಂದಿದ್ದು ಒಂದು 6:30 ಹಂಗೆ ಬಂದರು. ಹಾಗಾಗಿ ನಾವು ಪಕ್ಕದಲ್ಲಿರೋ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡು ಇಲ್ಲಿ ರಾಜರಾಜೇಶ್ವರಿ ನಗರದಲ್ಲಿರೋ ಮಹಾಲಕ್ಷ್ಮಿ ಟೆಂಪಲ್ಗೆ ಬಂದಿದ್ದೀವಿ. ಈ ಟೆಂಪಲ್ನ ಇನ್ನೂ ಎಕ್ಸ್ಟೆಂಡ್ ಮಾಡಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಇನ್ನೂ ಕೆಲಸ ಎಲ್ಲ ನಡೀತಿದೆ. ಗರ್ಭಗುಡಿಲಂತೂ ದೇವರು ಬಳೆಗಳಿಂದ ಸಕ್ಕತ್ತಾಗಿ ಕಾಣ್ತಿತ್ತು ಅಲಂಕಾರ ಎಲ್ಲ. ಬಟ್ ನನ್ನ ಯಾಕೋ ಮೊಬೈಲು ಕೈ ಕೊಡ್ತು, ನೀಟಾಗಿ ಕಾಣಿಸ್ತಿಲ್ಲ. ಬಟ್ ಸುನೀದ್ ಮೊಬೈಲೆಲ್ಲ ತುಂಬ ಚೆನ್ನಾಗಿದೆ, ಅದ್ರಲ್ಲಿ ತೆಗಿಬೇಕಿತ್ತು. ಬಟ್ ನಾನು ಇದರಲ್ಲೇ ತೊಗೊಂಡಲ್ಲ, ಸುಮ್ಮನೆ ಅದೇ. ಹೇಗೆ ಕಾಣಿಸ್ತಿದೆ? ನಾನಂತೂ ಸ್ಯಾರಿ ಹಾಕೊಂಡಿಲ್ಲ, ಡ್ರೆಸ್ನೇ ಹೆಂಗೋ ಮೇಂಟೈನ್ ಮಾಡಿಕೊಂಡು ಆ್ಯನಿವರ್ಸರಿನ ಮುಗಿಸ್ಕೊಂಡಿದ್ದೀನಿ. ಸುನಿ ಎಷ್ಟು ವೀಡಿಯೋ ಮಾಡ್ತೀಯ ಹಾಗೆ ಹೀಗೆ ಅಂತ ಬೈತಿದ್ರು. ಬಟ್ ವೀಡಿಯೋ ಇಲ್ಲ ಅಂತಂದರೆ ನಾನು ಹೆಂಗೆ ಅದನ್ನು ವಾಯ್ಸ್ ಕೊಟ್ಟು ನಾನು ಹೆಂಗೆ ವೀಡಿಯೋ ಮಾಡ್ಕೊಳ್ಳಿ ಅಂತ ಹೇಳಿ ಒಂದು ಸ್ವಲ್ಪ ತೊಗೊಂಡೆ. ಯಾಕೋ ನನ್ನ ಮೊಬೈಲು ಕೈ ಕೊಟ್ಟಂಗಿದೆ ಜಾಸ್ತಿನೇ. ಹೆಂಗೆ ಕಾಣಿಸ್ತಿದ್ದೀವಿ? ಕ್ಯೂಟಾಗಿ ಕಾಣಿಸ್ತಿದ್ದೀವಾ? ದೇವಸ್ಥಾನ ಒಳಗದಿಂದ ಹೊರಗಡೆಗೆ ಬಂದರೆ ಇಲ್ಲೊಬ್ಳು ಧೃತಿ ಅಂತೆ. ನಮ್ಮ ಸಂಜೋಣ ಸಂಗೀತಕ್ಕನ ಮಗಳ ಹೆಸರು ಧೃತಿ. ಇವಳು ನನಗೆ ಸುಮ್ಮ ಸುಮ್ಮನೆ ಬಾಯ್ ಆಂಟಿ ಅಂತ ಹೇಳ್ತಿದ್ಲು. ನನಗಂತೂ ಫುಲ್ ಖುಷಿಯಾಗಿ ಹೋಗ್ಬಿಡ್ತಾವ, ನನಗೆ ಗೊತ್ತಿಲ್ಲ ಆದ್ರೂ ಮಾತಾಡ್ತಿದ್ದಾಳ ಅಂತ ಹೇಳಿ ಅವಳನ್ನ ಮಾತಾಡ್ಸ್ಕೊಂಡು ಅವಳ ಹತ್ರ ಒಂದು ವೀಡಿಯೋ ಮಾಡ್ಕೊಂಡೆ. ಅಲ್ಲಿಂದ ಮನೆಗೆ ಬಂದು ಮನೆಗೆ ಇವತ್ತು ವೇದನ್ ಬರ್ತಡೇನು ಕೊಡ್ತಾ. ಪ್ರತಿ ವರ್ಷ ನಮ್ಮ ಆ್ಯನಿವರ್ಸರಿನ ಸೆಲೆಬ್ರೇಟ್ ಮಾಡ್ಕೊಂಡಾಗಲೇ ಅವಳದು ವೇದಂದು ಬರ್ತಡೇ, ಯಾಕಂದರೆ ಇಬ್ಬರು ಒಂದೇ ದಿನ ಇದು ಮಾಡ್ಕೊಂಡಿದ್ದೀವಲ್ಲ ಹಂಗಾಗಿ. ನೋಡಿ ನಮ್ಮ ಪುಟ್ಟ ಚರಿ ಹೆಂಗೆ ಕಾಣಿಸ್ತಿದ್ದಾನೆ. ಸೊ ಹಾಗಾಗಿ ನಾವು ಅಲ್ಲಿಂದ ನಮ್ಮ ವೇದನ್ ಬರ್ತಡೇಗೆ ಬಂದಿದ್ದೀವಿ. ಪ್ರಿಪ್ರೇಷನ್ ಎಲ್ಲ ನಡೀತಾ ಇದೆ. ಇನ್ನೇನು ಅವಳದು ಕೇಕ್ ಕಟ್ಟಿಂಗ್ ಆದರೆ ಮುಗೀತು. ನಾವು ಅಲ್ಲಿಂದ ಹೊರಗೆ, ಅವರು ಹೊರಗಡೆ ಹೋಗೋ ಪ್ಲ್ಯಾನ್ ಇದೆ, ನಾವು ಡಿನ್ನರ್ಗೆ ಹೊರಗಡೆ ಹೋಗೋ ಪ್ಲ್ಯಾನ್ ಇದೆ. ಎಲ್ಲರಿಗೂ ನಿಂತ್ಕೊಂಡು ಮಾತಾಡೋದು ಇದು ಮಾಡೋದು ಎಲ್ಲ ಮಾಡ್ತಿದ್ದೋ. ನಮ್ಮ ಮನೇಲಿ ನಾಲ್ಕು ಮನೆಯವರು ಫುಲ್ಲು ಏನೇ ಫಂಕ್ಷನ್ಸ್ ಆದ್ರೂ ನಾಲ್ಕು ಮನೆಯವರು ಸೇರ್ತೀವಿ, ಅದೊಂಥರ ಸಂಭ್ರಮ. ನಮ್ಮ ಚರಿ ಮಾತ್ರ ಅಲ್ಲಿ ಇಲ್ಲಿ ತೋರಿಸ್ತಿದ್ದ. ನಾವು ವೇದಂಗೆ ಕೇಕ್ ತಿನ್ನಿಸಿ ಅವಳಿಗೆ ವಿಶ್ ಮಾಡೋಣ ಅಂತ ಹೋದೋ. ಅವಳು ಕ್ಯೂಟಾಗಿ ಕಾಣಿಸ್ತಿದ್ದಾಳೆ, ಬೇಬಿ ಬೇಬಿ ಡಾಲ್ ಥರ ಕಾಣಿಸ್ತಿದ್ದಾಳೆ ನೋಡಿ, ದೊಡ್ಡ ದೊಡ್ಡದು ಶರ್ಟ್ ಹಾಕ್ಕೊಂಡು ಕ್ಯೂಟಾಗಿ ಕಾಣಿಸ್ತಿದ್ದಾಳೆ. ನಮ್ಮ ಹಿಮ್ಮು ಮತ್ತು ರೇಷಿಗೆ ಬರ್ತ್ಡೇ ಕೇಕ್ ಮೇಲೇ ಕಣ್ಣು.
ಅವಳು ತಿನ್ನಿಸಿ, ಅವಳು ಫೇವ್ರೇಟ್ ಅಕ್ಕ ಅವಳು ಅವರಿಬ್ರಿಗೂ. ಪ್ರತಿದಿನ ಬೆಳಗ್ಗೆ ಎದ್ದರೆ ಸಾಯಂಕಾಲ ಆದರೆ ಅವರಿಬ್ರಿಗೂ ಆಟ ಆಡೋದಕ್ಕೆ ಸಿಗೋ ಅಕ್ಕ ಇವಳೇ. ಇವಳೇ ಸೀನಿಯರು ನಮ್ಮ ರೋಡಲ್ಲಿ. ಹಾಗಾಗಿ ಅವರಿಬ್ರಿಗೂ ಅವಳು ಹೇಳಿದ್ದೇ ವೇದ ವಾಕ್ಯ. ಅವಳ ಹೆಸರೇ ವೇದ, ವೇದ ವಾಕ್ಯ. ಚೆನ್ನಾಗಿದೆ ಅಲ್ವಾ? ಏನೋ ಹೇಳ್ತಾ ಬಾಯಿಗೆ ಬಂತು, ಹಂಗೆ ಹೇಳಿದೆ. ನಾವು ಅವಳಿಗೆ ವಿಶ್ ಮಾಡಿ ಹೊರಟು. ಮತ್ತು ನಮ್ಮದು ಇನ್ನೊಂದು ಗ್ಯಾಂಗ್ ಇದೆ ನೋಡಿ, ವಿಜಯ ಆಂಟಿ ಮತ್ತು ಧನ್ಯ, ನಮ್ಮ ಸ್ಪೂ. ನಮ್ಮ ಸ್ಪೂಗೆ ಇವತ್ತು ಒಳ್ಳೆ ದಿನ, ಯಾಕೆಂದರೆ ಇವಳು ಇವತ್ತಿಂದ ಜಾಬ್ಗೆ ಹೋಗ್ತಾ ಇದ್ದಾಳೆ. ನಮ್ಮ ಡಾಕ್ಟ್ರಿಗೆ ಒಳ್ಳೇದಾಗಲಿ, ಒಳ್ಳೆ ಫ್ಯೂಚರ್ ಸಿಗಲಿ ಅಂತ ಹೇಳ್ತಾ ನೋಡಿ, ಒಂದೊಂದೇ ವಿಡಿಯೋದಲ್ಲಿ ಮೂರು ಮೂರು ಖುಷಿ ವಿಷಯನ ನಾನು ಶೇರ್ ಮಾಡ್ತಿದ್ದೀನಿ. ನಮ್ಮ ಚರಿ ಅಂತೂ ಆಟ ಆಡ್ತಿದ್ದ. ಅವನನ್ನು ಮುದ್ದು ಮಾಡೋದು ಇದು ಮಾಡೋದು ಅಂತ ಸಖತ್ ಇಷ್ಟ. ಎಲ್ಲರೂ ಅವನ್ನ ನೊಣ ಮುತ್ಕೊಂಡಾಗ ಮುತ್ಕೊಂಡ್ಬಿಡ್ತೀವಿ, ಅವನಿಗಂತೂ ಇರಿಟೇಟ್ ಆಗುತ್ತೋ ಏನೋ. ಬಟ್ ಆದರೂ ನಮ್ಮ ಹಿಮ್ಮು ರೇಷನ್ ಕಂಡ್ರೆ ಅವನು ಫುಲ್ಲು ಖುಷಿ. ಅವರಿಬ್ಬರು ಆಟ ಆಡೋದು ಮಾಡೋದು ನೋಡಿದಾಗ ಇಬ್ರೂ ನೋಡಿ ಫುಲ್ಲು ಖುಷಿ ಪಡ್ತಾನೆ. ಇಲ್ಲೆಲ್ಲ ಮುಗಿಸ್ಕೊಂಡು ನಾವಿವಾಗ ಹೊರಟು, ಡಿನ್ನರ್ಗೆ ಹೊರಟು ಅಂತ ಹೇಳಿದ್ವಲ್ಲ, ಅಲ್ಲಿ ಇಲ್ಲಿ ಇಲ್ಲಿ ಎಲ್ಲಿ ಅಂದ್ಕೊಂಡು ಲಾಸ್ಟಲ್ಲಿ ಪಂಚವಟಿ ಇತ್ತೀಚೆಗೆ ತುಂಬಾ ಫೇಮಸ್ಸು ಮತ್ತು ಕ್ವಾಲಿಟಿನೂ ಅಷ್ಟೇ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಸೊ ಹಂಗಾಗಿ ಎಲ್ಲೂ ಬೇಡಪ್ಪ ಅಂತ ಹೇಳಿ ಪಂಚವಟಿಗೆ ಹೋಗ್ತಾ ಇದ್ದೀವಿ. ಕಾರಾಗಿರೋದ್ರಿಂದ ಅಲ್ಲಿಂದ 10 ನಿಮಿಷ ಸಾಕು. ನೋಡಿ, ನಾವು ಬಂದಾಗಲೇ 9:45. ಅವ್ರು ಹೇಳಿದ್ರು ಬೇಗನೆ ಆರ್ಡ್ರ್ ಮಾಡಿಬಿಡಿ, ಯಾಕಂದರೆ ಕಿಚನ್ ಕ್ಲೋಸ್ ಆಗ್ತಿದೆ ಅಂತ ಹೇಳಿದ್ರು. ನಾವು ಪಟ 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 ನಮ್ಗೆ ಏನೇನು ಬೇಕು ಎಲ್ಲನೂ ಆರ್ಡ್ರ್ ಮಾಡ್ದೋ. ಸ್ಟಾರ್ಟರ್ಗಂತೂ ಇವರು ಇದು ಬೇಕೇ ಬೇಕು ಅಂದರು. ಹಾಗಾಗಿ ಸೂಪ್ನ ಆರ್ಡ್ರ್ ಮಾಡ್ದೋ. ಈ ಮಕ್ಕಳಿಗೆ ಸೂಪ್ ಕುಡಿಯೋದೇ ಇಷ್ಟ. ಸೂಪ್ ಕುಡ್ದ್ಬಿಟ್ಟು ಬೇರೆ ಏನೂ ತಿನ್ನೋದೇ ಇಲ್ಲ. ಸ್ಟಾರ್ಟರ್ಸ್ ಅಂದರೆ ಅವ್ರಿಗೆ ಸೂಪು ಮತ್ತು ಏನದು ಗೋಬಿ ಅಷ್ಟರಲ್ಲೇ ಮುಗಿಸ್ಬಿಡ್ತಾರೆ. ಇಲ್ಲಾಂದರೆ ಈ ಮುಂದಕ್ಕೆ ಹೋಗೋದೇ ಇಲ್ಲ. ಇಲ್ಲ ರೈಸ್ ಐಟಮ್ಸ್ ತಿನ್ನಿ ಅಂದರೆ ಅಷ್ಟರಲ್ಲಿ ಆಲೇ ಫುಲ್ ಕ್ಲೋಸ್ ಆಗಿಬಿಡುತ್ತೆ. ಇವತ್ತಂತೂ ನಮಗೆ ಫುಲ್ ಹೆವಿ ಆಗೋಯ್ತು. ಯಾಕಂದರೆ ಸ್ಟಾರ್ಟರು ಮಕ್ಕಳು ಸ್ವಲ್ಪ ಕುಡ್ದೋ, ನಾವೇ ತಿಂದೋ. ಅದಾದಮೇಲೆ ಗೋಬಿ ಅಂತ ಅಂದರೆ ಪನ್ನೀರು ಮತ್ತು ಇನ್ನೊಂದು ಮಶ್ರೂಮ್ದು ಇದು ಮಶ್ರೂಮ್ 65 ಅಂತ ಹೇಳಿ ನಾನೇ ಹೇಳಿ ಆರ್ಡ್ರ್ ಮಾಡಿಸ್ದೆ. ಅದೊಂದು ಸ್ವಲ್ಪ ಹೆವಿ ಅಂತ ಅನ್ನಿಸ್ಬಿಡ್ತು. ಅದನ್ನು ತಿನ್ನೋದು ಅಂದರೆ ನಾನೇನೋ ಅಂದ್ಕೊಂಡ್ಬಿಟ್ಟಿದ್ದೆ, ಅದು ಇನ್ನೇನೋ ಆಗೋಯ್ತು. ಈ ಮಕ್ಕಳು ಸ್ವಲ್ಪ ಸೂಪ್ ಎಲ್ಲ ನೀಟಾಗಿ ಚೆನ್ನಾಗಿ ಕುಡಿದ್ರು, ಇದನ್ನು ಹಾಕೊಂಡು ಕ್ರಿಸ್ಪಿ ಆಗಿತ್ತು ಅಂತ. ನೋಡಿ, ಇದೇ 65. ಯಪ್ಪ ಒಂಥರ ಅನ್ನಿಸ್ತಿತ್ತು. ಯಾಕಂದ್ರೆ ತುಂಬ ನಾನೇನೋ ಅಂದ್ಕೊಂಡ್ಬಿಟ್ಟಿದ್ದೆ, ಏನೋ ಈ ಥರ ತುಂಬ ಎಣ್ಣೆ, ಆಮೇಲೆ ಏನದು ಕರ್ದು ತುಂಬ ಒಂಥರ ಸುಟ್ಟಿದ ಥರ ಸ್ಮೆಲ್ ಬರ್ತಿತ್ತು. ನಮ್ಮ ರೇಷು ಯಾಕೋ ಇಷ್ಟನೇ ಪಡಲಿಲ್ಲ. ಪನ್ನೀರ್ ಮತ್ತು ಎಲ್ಲನೂ ಒಂದೊಂದು ತಿಂದೋ. ಪನ್ನೀರು ನಮ್ಮ ಅತ್ತೆಗೂ ಇಷ್ಟ, ಮತ್ತು ನನಗೂ ಇಷ್ಟ, ಮತ್ತು ರೇಷು ಹಿಮುಗೂ ಅವ್ರುಗಳಿಗೂ ಇಷ್ಟ. ಬಟ್ ನೀಟಾಗಿ ಮಾಡಿದರೆ ಚೆನ್ನಾಗಿರುತ್ತೆ. ಇನ್ನು ಬಟರ್ ನಾನಂತೆ ಅದು ಇದು ಅಂದ್ಕೊಂಡು ಒಂದೆರಡು ಗ್ರೇವಿ ತೊಗೊಂಡು ತಿಂದೋ. ಇಷ್ಟರಲ್ಲೇ ಹೊಟ್ಟೆ ತುಂಬಾಯಿತು. ರೈಸ್ ಆರ್ಡ್ರ್ ಮಾಡೋಣ ಅಂತಲೇ ಅಂದ್ಕೊಂಡಿದ್ದಿದ್ದು, ರೈಸ್ಗೆ ಯಾರು ಒಪ್ಪಲೇ ಇಲ್ಲ. ಸರಿ ಅಂತ ಹೇಳಿ ಅಷ್ಟಕ್ಕೆ ಮುಗಿಸ್ತಾ ಲಾಸ್ಟಲ್ಲಿ ಒಂದು ಸೋಡಾ ಕುಡಿಯೋಣ ಅಂತ ಹೇಳಿ ಸೋಡಾನ ಆರ್ಡ್ರ್ ಮಾಡಿದ್ರು. ಚೆನ್ನಾಗಿತ್ತು ಅಂತೇಳಿ ಮಕ್ಕಳು ಕುಡಿದ್ರು. ನಾವೇನು ಮಾಡ್ತೀವಿ ಅಂದರೆ 1/4 ಮಾಡಿಬಿಟ್ಟಿರ್ತೀವಿ ಅದು, ಯಾಕಂದರೆ ಅರ್ಧ ಕುಡಿದು ಅರ್ಧ ನಮಗೇ ಕೊಡ್ತಾರೆ. ಅದಾದಮೇಲೆ ನಮ್ಮ ಅತ್ತೆ ಹೇಳಿದ್ರು, ಸೋಡಾನ ಇಬ್ಬರು ಒಟ್ಟಿಗೆ ಕುಡೀರಿ, ವಿಡಿಯೋ ಮಾಡಿ, ರೇಷು ವಿಡಿಯೋ ಮಾಡು ಅಂತ ಹೇಳಿದ್ರು. ನಮ್ಮ ಅತ್ತೆ ಫೋರ್ಸ್ಗೆ ಇಬ್ಬರು ಒಂದೇ ಎರಡು ಸ್ಟ್ರಾದಲ್ಲಿ ಒಂದೇ ಲೋಟದಲ್ಲಿ ಕುಡ್ಕೊಂಡು ವಿಡಿಯೋ ಮಾಡಿಸ್ಕೊಂಡು ಇದೊಂಥರ ಫನ್ನಿ ಆಗಿತ್ತು. ಅದಾದಮೇಲೆ ಹೊರಗಡೆ ಬಂದಾಗ ನಾವೇ ಲಾಸ್ಟ್ ಕಸ್ಟಮರ್ಸು ಅನಿಸುತ್ತೆ. ಹಂಗಾಗಿ ಎಲ್ಲ ಫುಲ್ಲು ಫ್ರೀ ಇತ್ತು. ಮಕ್ಕಳೊಂದು ಎರಡಿಬ್ಬರು ಆಟ ಆಡ್ತಿದ್ರು ಹೊರಗಡೆ. ಹಂಗಾಗಿ ಅವ್ರು ಹೊರಗಡೆ ಹೋಗಿ ವರಾಂಡದಲ್ಲಿ ಪಂಚವಟಿ ಅಂತ ಒಂದು ಇದಿರುತ್ತಲ್ಲ ಲೋಗೋ, ಅಲ್ಲಿ ಎಲ್ಲ ಫೋಟೋ ವಿಡಿಯೋ ಎಲ್ಲ ತಗೊಂಡು ಇವಾಗ ಹೋಗ್ತಿದ್ದೀವಿ. ನೋಡಿ, ಇಲ್ಲಿ ಫೋಟೋ ವಿಡಿಯೋ ಎಲ್ಲ ತಗೋತಿದ್ದೀವಿ. ಇಲ್ಲಂತೂ ಯಾರೂ ಇಲ್ಲ.
ಇಲ್ಲೂ ಒಂದೆರಡು ಮಕ್ಕಳಿದ್ರು, ಬಟ್ ನಾವು ಬಂದ ಮೇಲೆ ಅವರೂ ಆ ಕಡೆ ಈ ಕಡೆ ಹೊರಟು ಹೋದರು. ನಾವು ಅಲ್ಲಿ ಬಿಟ್ಟಾಗ್ಲೇ ಹೋಟೆಲು 10:30 ಆಗಿತ್ತು. ಅಷ್ಟರಲ್ಲಿ ಇನ್ನು ಯಾರು ಇರ್ತಾರೆ ಅಲ್ವಾ? ಕ್ಲೀನಿಂಗ್ ಮಾಡೋರು ಅವರೆಲ್ಲೆಲ್ಲ ಇದ್ದರು, ನಾವು ಅಷ್ಟೇ ಜನ. ಸುನಿ ಅಲ್ಲಿ ನಿಂತ್ಕೊ ಇಲ್ಲಿ ನಿಂತ್ಕೊ ಅಂತ ಹೇಳಿ ಫೋಟೋ ಎಲ್ಲ ತೆಗ್ಸಿದ್ರು. ಚೆನ್ನಾಗಿತ್ತು, ಒಂಥರ ಎಂಜಾಯ್ ಮಾಡ್ದು. ಈ ಡೇ ಒಂಥರ ಖುಷಿ ಖುಷಿಯಾಗಿ ಸೂಪರಾಗಿ ಕಳೆದು. ನನ್ನ ಮಗ ನೋಡಿ ಎಷ್ಟು ಚೆನ್ನಾಗಿ ವಿಡಿಯೋ ಮಾಡಿದ್ದಾನೆ ಅಲ್ವಾ, ಎಷ್ಟು ಕ್ಯೂಟಾಗಿ ಕಾಣಿಸ್ತಿದ್ದೀವಿ. ನಮ್ಮ ಸುನಿ ಮೊಬೈಲಿಂದ ತೆಗ್ದಿರೋದು, ತುಂಬ ಚೆನ್ನಾಗಿ ಬಂದಿದೆ ಮೋಟೋ. ಅದಾದಮೇಲೆ ನಮ್ಮ ಅತ್ತೆ ಮಾವ ಈ ಕಪಲ್ದು ಫೋಟೋ ವಿಡಿಯೋ ಎಲ್ಲ ತಗೊಂಡು, ನಮ್ಮ ಮಕ್ಕಳನ್ನು ಒಟ್ಟಿಗೆ ಎಲ್ಲರನ್ನೂ ನಿಲ್ಲಿಸಿ ಫೋಟೋ ವಿಡಿಯೋ ತಗೊಳ್ಳೋಣ ಅಂದರೆ ಒಬ್ಬೊಬ್ಬರು ಆ ಕಡೆ ಈ ಕಡೆ ನೋಡ್ತಾರೆ ಅಂತ ಹೇಳಿ ನಾವು ಇವು ನಾಲ್ಕು ಇಬ್ಬರು ಕಪಲ್ಸ್ ಬೇರೆ ಬೇರೆ ತಗೊಂಡ. ಅದಾದಮೇಲೆ ನಿಲ್ಲಿಸ್ಕೊಂಡು ಒಂದು ಹುಡುಗ ಆಟ ಆಡ್ತಿತ್ತು. ಬರಪ್ಪ ನಮ್ದೊಂದು ಸ್ವಲ್ಪ ವೀಡಿಯೋ ತೆಗಿ ಅಂತ ಅಂದರೆ ಅವನು ಅರ್ಧಂಬರ್ಧ ವೀಡಿಯೋ ತಕ್ಕೊಟ್ಟ. ಇರಲಿ, ಇದನ್ನಾದರೂ ಚೆನ್ನಾಗಿ ತೆಗ್ದಿದ್ದಲ್ಲ ಅಂತ ಖುಷಿ ಆಯಿತು. Thank you for watching.